ವಿರಾಟ್ ಕೊಹ್ಲಿ ಕೋಟಿ ಕೋಟಿ ಜನರ ಮನಸ್ಸು ಕದ್ದ ಚೋರ, cricket ಆಟದಲ್ಲಿ ಧೀರ. ರನ್ ಮಷಿನ್ ವಿರಾಟ್ ಎಷ್ಟು ತಮಾಷೆ ಮಾಡ್ತಾರೋ ಅಷ್ಟೇ ಸಿಟ್ಟು ಕೂಡ ಇದೆ. ವಿರಾಟ್ ಕೊಹ್ಲಿ ಅವರನ್ನ cricket ಮೈದಾನದಲ್ಲಿ ಕೆಣಕಿ ಯಾರೂ ಕೂಡ ಉಳಿದುಕೊಳ್ಳಲು ಆಗಲ್ಲ. ಆ ಮಾತು ಪದೇ ಪದೇ ಪ್ರೂವ್ ಆಗ್ತಾನೇ ಇದೆ. ವಿರಾಟ್ ಕೊಹ್ಲಿಯನ್ನ ಒಬ್ಬ ವಿರೋಧ ಮಾಡಿದ್ರೆ ಸಾವಿರ ಜನ ಅವರ ಪರವಾಗಿ ನಿಲ್ತಾರೆ. ವಿರಾಟ್ ವಿರೋಧಿಗಳಿಗೆ ಅಭಿಮಾನಿಗಳು ಕೂಡ ಸರಿಯಾಗೇ ಉತ್ತರ ನೀಡ್ತಾರೆ. ಅದರಲ್ಲೂ ಮೈದಾನದಲ್ಲಿ ವಿರಾಟ್ ಡ್ಯಾನ್ಸ್ಗಳು ಸಖತ್ತಾಗಿ ವೈರಲ್ ಆಗ್ತಾನೆ ಇರ್ತವೆ. ವಿರಾಟ್ ಮೈದಾನದಲ್ಲಿ ಇದ್ದಾರೆ ಅಂದ್ರೆ ಅವರ ಮೇಲೆ ಕ್ಯಾಮರಾಗಳ ಕಣ್ಣು ಇದ್ದೇ ಇರುತ್ತೆ. ಅವರು ಮಾಡೋ ಸ್ಟೈಲು, ಅವರ ಆಕ್ಟಿಂಗಿಗೆ ಅಭಿಮಾನಿಗಳು ಫಿದಾ ಆಗ್ತಾರೆ. rcb ತಂಡಕ್ಕೆ ವಿರಾಟ್ ಕೊಹ್ಲಿ ತಮ್ಮ ತನು ಮನ ಧನ ಎಲ್ಲವನ್ನೂ ಅರ್ಪಿಸಿದ್ದಾರೆ. ಎರಡು ಸಾವಿರದ ಎಂಟರಿಂದ ಹಿಡಿದು ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ ಒಂದೇ ತಂಡದ ಪರವಾಗಿ ಆಡ್ತಿದ್ದಾರೆ. rcbಗೆ ವಿರಾಟ್ ಕೊಹ್ಲಿ ಕಳೆದ ಹದಿನಾರು ವರ್ಷಗಳಿಂದಲೂ ದುಡಿಯುತ್ತಿದ್ದಾರೆ. ಹೀಗಿದ್ರೂ ವಿರಾಟ್ಗೆ ವಿರೋಧಿಗಳು ಕೂಡ ಹೆಚ್ಚಾಗಿದ್ದು ಬಾಯಿಗೆ ಬಂದಂತೆ ಮಾತನಾಡ್ತಾ ಇರ್ತಾರೆ. ಇಂಥ ಜನರಿಗೆಲ್ಲ ಕೊಹ್ಲಿ ತಮ್ಮದೇ ಸ್ಟೈಲ್ನಲ್ಲಿ ಉತ್ತರ ನೀಡ್ತಾರೆ. ಅದರಲ್ಲೂ ವಿರಾಟ್ಗೆ ಮೈದಾನದಲ್ಲಿ ಯಾರಾದರೂ ಟಾಂಗ್ ಕೊಟ್ರೆ ಅದನ್ನ ವಾಪಸ್ ಕೊಟ್ಟೇ ಕೊಡ್ತಾರೆ. ಈಗ ಕೂಡ ಅಷ್ಟೇ, rcb ವಿರುದ್ಧ ಪಂಜಾಬ್ ಆಟಗಾರ ಹಾಫ್ ಸೆಂಚುರಿ ಮಾಡಿ ಗನ್ ಸ್ಟೈಲ್ ಸೆಲೆಬ್ರೇಷನ್ ಮಾಡಿದ್ದಕ್ಕೆ ಇದೀಗ ಐತಿಹಾಸಿಕ ಉತ್ತರ ನೀಡಿದ್ದಾರೆ. ಕಳೆದ ಪಂಜಾಬ್ ಹಾಗೂ rcb ಪಂದ್ಯದಲ್ಲಿ ಬಿಟ್ಟಿ ಶೋ ಕೊಟ್ಟ ರಿಲೀ ರೋಸೋ ಇದೀಗ ಕೊಹ್ಲಿ ಕೈಯಲ್ಲಿ ಸರಿಯಾಗಿ ಇಕ್ಕಿಸಿಕೊಂಡಿದ್ದಾರೆ. rcb ನೀಡಿದ ಇನ್ನೂರ ನಲವತ್ತೆರಡು ರನ್ಗಳ ಗುರಿ ಬೆನ್ನತ್ತಿದ ಪಂಜಾಬ್ ಮೊದಮೊದಲು ಉತ್ತಮವಾಗಿ ಬ್ಯಾಟಿಂಗ್ ಮಾಡಿದ್ರು. ನಂತರ ಅಖಾಡಕ್ಕೆ ಬಂದ ರೋಸೋ rcb ಬೌಲರ್ಸ್ ಮೇಲೆ ದಂಡೆತ್ತಿ ಹೋದ್ರು. ಮನಸ್ಸಿಗೆ ಬಂದಂತೆಯೇ ಬಾಲ್ಗಳನ್ನ ದಂಡಿಸಿ ರನ್ ಕದ್ರು. ಆದ್ರೆ ಐವತ್ತು ರನ್ ಆಗುತ್ತಿದ್ದಂತೆ ತಮ್ಮ ಬ್ಯಾಟನ್ನ ಗನ್ ಸ್ಟೈಲ್ ತರ ತೋರಿಸಿ ನಮ್ಮ ವಿರಾಟ್ನನ್ನ ಕೆಣಕಿದ್ರು. ಇದನ್ನ ನೋಡಿದ ಕೊಹ್ಲಿ ಸ್ವಲ್ಪ ಹೊತ್ತು ಸುಮ್ಮನಿದ್ರು. ಯಾವಾಗ ರೋಸೋ ಔಟ್ ಆದ್ನೋ ತಮ್ಮ ಕೈಯಲ್ಲಿ ಗನ್ ತರ ಮಾಡಿ ಟಾಂಗ್ ಕೊಟ್ರು. ಇನ್ನು rcb ಪ್ಲೇ ಆಫ್ ಕನಸು ಕೂಡ ಇನ್ನೂ ಜೀವಂತವಾಗಿದೆ. ಚೆನ್ನೈ ವಿರುದ್ಧ ಗುಜರಾತ್ ಗೆದ್ದಿರುವುದರಿಂದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಪ್ಲೇ ಆಫ್ ಕನಸು ಕೊನೆಗೊಂಡಿಲ್ಲ, ಅದು ಇನ್ನೂ ಜೀವಂತವಾಗಿದೆ. ಒಂದು ವೇಳೆ ಈ ಪಂದ್ಯದಲ್ಲಿ ಚೆನ್ನೈ ಗೆದ್ದಿದ್ರೆ rcbಯ ಪ್ಲೇ ಆಫ್ ಕನಸು ಬಹುತೇಕ ಅಂತ್ಯವಾಗ್ತಿತ್ತು. rcb ತಂಡಕ್ಕೆ ಇನ್ನೂ ಎರಡು ಪಂದ್ಯಗಳು ಬಾಕಿ ಇದ್ದು ಎರಡು ಪಂದ್ಯಗಳಲ್ಲಿ ಗೆಲ್ಲಬೇಕಾಗಿದೆ. ಬೆಂಗಳೂರಿನಲ್ಲಿ ಮೇ ಹನ್ನೆರಡರಂದು ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ಹಾಗೂ ಮೇ ಹದಿನೆಂಟರಂದು ಚೆನ್ನೈ ವಿರುದ್ಧ rcb ಸೆಣಸಾಡಲಿದೆ. ಇತರೆ ತಂಡಗಳ ಫಲಿತಾಂಶಗಳ ಮೇಲೆ ಕೂಡ rcbಯ ಪ್ಲೇ ಆಫ್ ಭವಿಷ್ಯ ನಿರ್ಧಾರವಾಗಲಿದೆ. ಈ ನಡುವೆ ಬೆಂಗಳೂರಿನಲ್ಲಿ ಕಳೆದ ಕೆಲವು ದಿನಗಳಿಂದ ಸಂಜೆಯ ವೇಳೆ ಮಳೆ ಬರ್ತಿರುವುದರಿಂದ rcb ಅಭಿಮಾನಿಗಳಲ್ಲಿ ಆತಂಕ ಮೂಡಿಸಿದೆ.